2024ರ ಮಾರ್ಚ್ ಅಂತ್ಯಕ್ಕೆ ಹೊಸಕೋಟೆಯ ಪ್ರಸಿದ್ಧ ದಿ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ 5 ಕೋಟಿ 5 ಲಕ್ಷ ಲಾಭದಲ್ಲಿ ನಡೆಯುತ್ತಿದೆ. ಗ್ರಾಹಕರು, ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ಅನೇಕ ಏಳು ಬೀಳುಗಳ ನಡುವೆ ಇಂದು ಅಭಿವೃದ್ಧಿ ಪಥದತ್ತ ನಡೆದು ಬಂದು ಲಾಭದಲ್ಲಿ ನಡೆಯುತ್ತಿದೆ ಎಂದು ಬ್ಯಾಂಕಿನ ಅಧ್ಯಕ್ಷರಾದ ಅಫ್ಸರ್ ಅವರು ತಿಳಿಸಿದ್ದಾರೆ. ಹೊಸಕೋಟೆ ಪಟ್ಟಣದ ದಿ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ ಆವರಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕೋವಿಡ್ ಸಮಯದಲ್ಲಿ ಸಹ ಬ್ಯಾಂಕಿನಿಂದ ಅನೇಕ ಸಾಲ ಸೌಲಭ್ಯ ಕಲ್ಪಿಸಿದ್ದು, ಈಗ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸೇರಿದಂತೆ ಮರಣ ನಿಧಿಯನ್ನ ಸಹ ಹೆಚ್ಚಳ ಮಾಡಲಾಗಿದೆ. ಎಲ್ಲಾ ಸಿಬ್ಬಂದಿಗಳ ಸಹಕಾರದಿಂದ ನೆಟ್ ಎನ್ಪಿಎನ್ನ ಶೂನ್ಯಕ್ಕೆ ಇಳಿಸಲಾಗಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಮೊದಲ ಸ್ಥಾನದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ರಾಜ್ಯದಲ್ಲಿ ಸಹ ಮೊದಲ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಲು ಎಲ್ಲರೂ ಸಹಕಾರ ನೀಡಬೇಕು ಎಂದು ತಿಳಿಸಿದರು.
ಒಂದು ತೀರ್ಮಾನ ಮಾಡಿದ್ರು ಕೂಡ ಇವತ್ತು ನಮ್ಮ ಷೇರುದಾರ ಒಂದು ಸಹಕಾರದಿಂದ ನಾವು ಇಲ್ಲಿದ್ದೇವೆ. ಆದ್ದರಿಂದ ನಾವು ಮೊನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಿ, ಡೆತ್ ಫಂಡನ್ನು 20,000 ಇದ್ದಿದ್ದನ್ನು 25,000 ಮಾಡುವ ಮೂಲಕ ನಮ್ಮ ಎಲ್ಲ ಷೇರುದಾರರಿಗೂ ಉಪಯೋಗ ಆಗೋ ರೀತಿಯಲ್ಲಿ ನಾವೊಂದು ಕೆಲಸವನ್ನು ಮಾಡಿದ್ವಿ. ಜೊತೆಗೆ ಪ್ರತಿಭಾ ಪುರಸ್ಕಾರನೂ ಅಷ್ಟೇ, SLC ಮಕ್ಕಳಿಗೆ 1,500 ಇದು 2,000 ಮಾಡಿದ್ವಿ. ಸೆಕೆಂಡ್ PUC ಮಕ್ಕಳಿಗೆ 2,000 ಇದು 2,500 ಮಾಡಿದ್ವಿ. ಡಿಗ್ರಿ ಮಕ್ಕಳಿಗೆ 3,000 ಇದ್ದಿದ್ದನ್ನು 3,500 ಮಾಡಿದ್ವಿ. ಇವತ್ತು ಇದೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಅಂತ ಹೇಳಿದ್ರೆ ನಮಗೆ ಶಕ್ತಿ ತುಂಬಿರೋದು ನಮ್ಮ ನಿರ್ದೇಶಕರು. ಆದ್ದರಿಂದ ನಮ್ಮೆಲ್ಲ ನಿರ್ದೇಶಕರು ನಾನು ಈ ಸಂದರ್ಭದಲ್ಲಿ ನಮ್ಗೆ ಇವತ್ತು 5 ಕೋಟಿ 5 ಲಕ್ಷ ಲಾಭ ಹಾಗೂ ನೆಟ್ NPA 0 ಆಗೋದಕ್ಕೆ ಕಾರಣಕರ್ತದ ನಮ್ಮ ಷೇರುದಾರರನ್ನು ವಿಶೇಷವಾಗಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರ ಪರವಾಗಿ ನಾನು ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ತೇನೆ. ಜೊತೆಗೆ ಕಡೆಯದಾಗಿ ಹೇಳ್ಬೇಕಂದ್ರೆ, ಇವತ್ತೇನೇ ಒಂದು ನಾವು ಒಂದು ಸಂತೋಷ ಸುದ್ದಿ ತಮ್ಮಲ್ಲಿ ಹಂಚ್ಕೊತಾ ಇದೀವಿ ಅಂತ ಹೇಳಿದ್ರೆ, ಇದಕ್ಕೆ ಕಾರಣಕರ್ತರಾದ ನಮ್ಮ ಸಿಬ್ಬಂದಿ ವರ್ಗದವರು. ಯಾಕಂತ ಹೇಳಿದ್ರೆ, ಅವರು ದಿನ ಬೆಳಗಾದರೆ ಮಧ್ಯಾಹ್ನ ಬಿಸಿಲು, ಸಂಜೆ ಹಗಲು ರಾತ್ರಿ ಅನ್ನೋದು ನೋಡ್ದಿರ ವಸೂಲಾತಿಗೆ ರಿಕ್ವೆಸ್ಟ್ ಮಾಡಿ ಇವತ್ತು ವಸೂಲಾತಿ ಮಾಡಿರೋದ್ರಿಂದನೇ ಇವತ್ತು ನಾವು ಇಷ್ಟು ಲಾಭ ಪಡೆಯೋಕ್ಕೆ ಕಾರಣ ಹಾಗೂ ನಮ್ಮ ಎಲ್ಲ ಷೇರುದಾರರಿಗೆ ಡಿವಿಡೆಂಡ್ ಕೊಡೋಕ್ಕೆ ಕಾರಣ ಆಗಿದೆ. ಆದ್ದರಿಂದ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರ ಪರವಾಗಿ ನಾನಿವತ್ತು ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ ಹಾಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಬ್ಯಾಂಕಿಗೆ ದುಡಿದು ಇನ್ನೂ ನಾವು ಈ ಬ್ಯಾಂಕನ್ನು ಒಳ್ಳೆಯ ಒಂದು ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯದಲ್ಲೇ ಒಂದು ಒಂದನೇ ಸ್ಥಾನಕ್ಕೆ ತಗೊಂಡೋಗ್ಬೇಕಂತ ನಮ್ಮೆಲ್ಲರ ಆಸೆ. ಇದು ಆಗುತ್ತೆ, ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನೀವೆಲ್ಲರಿಗೂ ಹೇಳ್ತಾ ತಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರ ಒಂದು ಶ್ರಮದಿಂದ, ನಮ್ಮ ಈ ಬ್ಯಾಂಕಿನ ಆಡಳಿತ ಮಂಡಳಿದ ಒಂದು ಶ್ರಮದಿಂದ ಇವತ್ತು ನಾವು ಈ ಒಂದು 2024ನೇ ಮಾರ್ಚ್ ಎಂಡಲ್ಲಿ 5 ಕೋಟಿ 5 ಲಕ್ಷ ಲಾಭವನ್ನು ಪಡೆದಿರ್ತೇವೆ. 5 ಕೋಟಿ 5 ಲಕ್ಷ, ಇದು ಒಂದು ಸಾಧನೆ ಅಂತೇಳಿ ನಾನು ಈ ಮೂಲಕವಾಗಿ ಈ ಬ್ಯಾಂಕಿನ ಅಧ್ಯಕ್ಷನಾಗಿ ಹೇಳೋಕ್ಕೆ ಬಯಸ್ತೇನೆ. ಜೊತೆಗೆ NPA, ನಮ್ಮ ಬ್ಯಾಂಕಿನಲ್ಲಿ ಯಾವುದೇ ಒಂದು ಬ್ಯಾಂಕ್ ವ್ಯವಹಾರ ಅಂದಮೇಲೆ NPA ತುಂಬ ಇಂಪಾರ್ಟೆಂಟ್ ಇರ್ತದೆ. ಯಾಕಂತೇಳಿದ್ರೆ ಇದೇ ಒಂದು NPAಯಿಂದ ಒಂದು ಕೋವಿಡ್ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಹಕರಿಗೆ, ಷೇರುದಾರರಿಗೆ ಡಿವಿಡೆಂಡ್ ಕೊಡೋಕ್ಕಾಗಿದ್ದಿಲ್ಲ 2 ವರ್ಷ ಸತತವಾಗಿ ಕೋವಿಡ್ ಇದ್ದ ಕಾರಣದಿಂದ. ಅದಾದ ಮೇಲೆ ಮೂರನೇ ವರ್ಷ ನಾವು ಮತ್ತೆ ಕಠಿಣ ಶ್ರಮದಿಂದ ಡಿವಿಡೆಂಡನ್ನು 10%ಆಗಿ ಅನೌನ್ಸ್ ಮಾಡಿ ಕೊಟ್ಟಿದ್ವಿ. ಈಗ 2024ರಲ್ಲಿ ನಾವು ಅದನ್ನು ಮತ್ತೆ ಚಾಲೆಂಜಾಗಿ ತಗೊಂಡು ನೆಟ್ NPAನ ಏನಾದ್ರು ಮಾಡಿ ಝೀರೋ ಮಾಡಬೇಕಂತೇಳಿ ನಮ್ಮೆಲ್ಲ ಒಂದು ಸಿಬ್ಬಂದಿ ವರ್ಗದ ಒಂದು ಶ್ರಮದಿಂದ ಇವತ್ತು ನೆಟ್ NPAನ ಝೀರೋ ಮಾಡಿದ್ದೀವಿ. ಇವತ್ತು 5 ಕೋಟಿ 5 ಲಕ್ಷ ಲಾಭ, ನೆಟ್ NPA zero ಮಾಡಿದ್ರಿಂದ ನಾವು 100ಕ್ಕೆ 100 ಭಾಗ ಈ ಬಾರಿ ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕರಿಗೂ ಡಿವಿಡೆಂಡು ಕೊಟ್ಟೇ ಕೊಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತೇನೆ. ಜೊತೆಗೆ ದಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಈ ಒಂದು ಮಟ್ಟಕ್ಕೆ ಬರಬೇಕಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ನಾವು ಹೇಳೋದಲ್ಲ ಇದನ್ನ, ಗ್ರಾಹಕರು ಹೇಳ್ತಾರೆ. ಒಂದು ನಂಬರ್ 1 ಸ್ಥಾನದಲ್ಲಿ ನಿಮ್ಮ ಬ್ಯಾಂಕ್ ಇದೆ ಅಂತ ನಮ್ಗೆ ಹೇಳಿದಾಗ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಈ ಒಂದು ನಂಬರ್ 1 ಸ್ಥಾನಕ್ಕೆ ಬರ್ಬೇಕಂತೇಳಿ ನಾಲ್ಕು ಜನ ಮಾತಾಡ್ಕೊಂತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ತುಂಬ ಜನ ಇದ್ದಾರೆ. ಈ ಹಿಂದೆ ಇದ್ದಂಥ ನಿರ್ದೇಶಕರು, ಈ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಇವರೆಲ್ಲರೂ ತುಂಬ ಕೊಡುಗೆ ಇದೆ. ನಾವು ಇವತ್ತು ಅವ್ರಿಗೆಲ್ಲ ನೆನೆಸ್ಕೊಳ್ಳೇಬೇಕಾಗುತ್ತೆ. ವಿಶೇಷವಾಗಿ ಒಬ್ಬರ ಹೆಸರು ನಾನು ತಗೊಳ್ಳೇಬೇಕಾಗುತ್ತೆ. ಈ ಹಿಂದೆ ಒಂದು 8 ವರ್ಷ ಹಿಂದೆ ನಮ್ಮ ಬ್ಯಾಂಕಿನಲ್ಲಿ ಶಶಿಧರ್ ಅಂತೇಳಿ ಶಶಿ ಅಣ್ಣವರು ಅಧ್ಯಕ್ಷರಾಗಿದ್ದರು. ಅವರು ಕೂಡ ನಮ್ಮ ಬ್ಯಾಂಕಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ, ಅವರು ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಅವರ ಒಂದು ಶ್ರಮದಿಂದ ಈ ಬ್ಯಾಂಕಿಗೆ ಒಂದು ಒಳ್ಳೆಯ ಹೆಸರು ತಂದಿರ್ತಾರೆ. ಅದೇ ಒಂದು ಸಾಲಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಶ್ರಮದಿಂದ ಇವತ್ತು ಇಷ್ಟು ಲಾಭ ಮತ್ತು ನೆಟ್ NPA zero ಮಾಡೋದಕ್ಕೆ ಆಗಿದೆ ಅಂತ ನಾನು ಹೇಳೋಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ನಾವು ನೆಟ್ NPA zero ಮಾಡಿದ್ದೀವಿ, 5 ಕೋಟಿ 5 ಲಕ್ಷ ಲಾಭ ಮಾಡಿದ್ದೀವಿ ಅಂತ ಹೇಳಿದ್ರೆ.